ಬಂದಿದ್ದೆ ಕಸ ಹೊಡಿದು ಮುಸುರು ತಿಕ್ಕೋದು ಇದೇ ಮಾಡಾತೀನಿ, ಮತ್ತೇನ್ ಮಾಡ್ಲಿ?
ಮತ್ತ ಅದ ಮಾಡ್ಬೇಕು.
ಮತ್ತ ಅದನ್ನ ಮಾಡಾತೀನಲ್ಲ ನಾನು.
ಎದ್ಗುಳ ನಿಮ್ ಜಗಳ ಚಲೋನ ಆಯ್ತನಪ್ಪ? ಅಪ್ಪ, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಹಾ, ದೌಡ್ ಹೋಯ್ ಬರವ. ನಮ್ಮ ಮಗಳು ನೋಡಿದ್ರ ಏನ್ ಅನ್ಸ್ತದ ನಿನಗ?
ಆಕಿ ನೋಡಿದ್ರಿ ಏನ್ ಅನಸ್ಬೇಕ್ರಿ ನಮಗ?
ಆಕಿ ಏನ್ ಅನ್ಸ್ತತಂದ್ರ ಆಕಿ ವಯಸ್ಸಿಗೆ ಬಂದಾಳ, ಆಕಿ ಮದ್ವಿ ಮಾಡ್ಬೇಕು, ಅದು ಸ್ವಲ್ಪ ಕಬರ್ ಐತಿಲ್ಲ?
ಐತ್ರಿ ಐತ್ರಿ.
ಅವನಿಗೊಬ್ಬ ಕರಿ, ಅವನ ಅರಣ್ಯ ಎಲ್ಲೇನ?
ಕಿರಣ, ಕಿರಣ, ಎಲ್ಲಿ ಹಾಳಾಗೋದು ಯಪ್ಪ? ಏನ್ ಸಲ ಕರಿಬೇಕು ನೀನು? ಮುಂಜಾನೆ ಎದ್ದು ಬಾ.
ಏ ಬೇ, ಎದಕ್ ಬೈತಿವೆ ಚಂದನ? ನಾನು ಅಲ್ಲಿ ಪಬ್ಜಿ ಆಡ್ಕೋತ ಕೂತೀನಿ, ಎದಕ್ ಡಿಸ್ಟರ್ಬ್ ಮಾಡತ್ತಿ ನನಗೆ?
ಇಲ್ಲಿ ಸ್ವಲ್ಪ ಕೇಳು, ಬರೀ ಪಬ್ಜಿ ಆಡೋದಲ್ಲ.
ಹಾ ಅಪ್ಪ ಹೇಳು.
ನಿಮ್ ತಂಗಿಗೆ ಮದ್ವಿ ಮಾಡ್ಬೇಕು, ವಯಸ್ಸಿಗೆ ಬಂದ.
ಹಾ ಆಯ್ತು, ಅಕ್ಕಗೆ ಒಂದು ಮಾತು ಕೇಳ್ತೀನಿ ನಾನು, ಕೇಳ್ಕೆ ನಿಮ್ಗೆ ಏನು ಅನ್ನೋದು ಹೇಳ್ತೀನಿ, ಇಲ್ಲೇ ಇರ್ರಿ.
ಹ್ಮ್ ಹ್ಮ್
ನಮ್ಮ ಅಕ್ಕ ಎಲ್ಲ ಹೇಳ ಕನ್ನಡ ಹೇಳ.
ಇಲ್ಲೇ ಎಲ್ಲೇ ದೇವಸ್ಥಾನಕ್ಕೆ ಹೋದ್ನಂತ ಹೇಳಿ ಹೋಗಿ ನೋಡಪ್ಪ.
ಆಯ್ತು ಆಯ್ತು ಬರ್ತಾರೆ ಕಾಯಂ.
ಏನು ಇಷ್ಟು ಗಂಭೀರವಾಗಿ ಚರ್ಚೆ ನಡೆಸ್ತಿದ್ದೀರಲ್ಲ?
ಏಕ ಇವ್ರು ತಾಲಿದ್ರೆ ತಲೆ ತಿಂತಾರೆ, ಈ ಕಡೆ ಬಾ ನಾ ಮಾತಾಡ. ಯಾಕ ಅಪ್ಪ ಏನಂತಂದ್ರ, ನೋಡಪ್ಪ ನಿಮ್ಮ ಮಕ್ಕಳನ್ನ ಮದ್ವೆ ಮಾಡ್ಬೇಕಂತ ಮಾಡೀವಿ, ಏನ್ ಮಾಡ್ತಿ ನೀನೇ ಒಂದು ಮಾತು ಕೇಳಂತಂದ್ರ, ಅದಕ್ಕೆ ಅಪ್ಪನು ಹ್ಞೂ ಅಂದನ, ನಾವು ಹ್ಞೂ ಅಂದ್ವಿ, ನೀ ನಿನ್ನ ಮನಸ್ಸಿನಾಗ ಏನೈತೆ ಅನ್ನೋದು ಕೇಳ್ಬೇಕಂತ.
ಹ್ಮ್ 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 ನನ್ನ ಮನಸ್ನಾಗ ಏನಿರುತ್ತಾನ, ಅಪ್ಪ ಅವ್ವ ನೀನು ಎಲ್ಲ ಸೇರಿ ಅನ್ಕೊಂಡಿರಂದ್ರ ಅದ್ರ ಒಳಗೊಂದು ಅರ್ಥ ಇರುತ್ತ. ನಿಮ್ ಖುಷಿನೇ ನನ್ನ ಖುಷಿ.
ಸರಿ ತಗೋ, ನಾ ಅಣ್ಣ ಅಪ್ಪನ ಜೊತೆ ಮಾತಾಡ್ತೀನಿ.
ಏನಂತಕಿ?
ಅಪ್ಪನ ಖುಷಿನೇ ನನ್ನ ಖುಷಿ, ಅಪ್ಪನ್ಗಿಂತ ಹೊರತು ನನಗೇನಿಲ್ಲ, ಅಪ್ಪ ಹೆಂಗಂತ ನಂಗಂತ ಹೇಳಿದ್ ನೋಡಪ್ಪ.
ಆಯ್ತಾ. ಫೋನ್ ಬರಕತ್ತೈತ, ಫೋನ್ ತಂದ್ಕೊಡು.
ನಾ ಮನಿ ಕೆಲ್ಸ ಮಾಡುದಲ್ದ ಮತ್ ನಿಮ್ ಕೆಲ್ಸ ಬೇರೆ ಮಾಡ್ಬೇಕೇನ್ ನಾನು?
ಚಂದ ಹೇಳಲ್ಲ, ಅದಕ್ಕೇನಾಗತ್ ಮಾನಸ್ ಇಂಡ್ರಸ್ಕೊಂಡು.
ಹಲೋ ಹಲೋ ದೋಸ್ತ, ಆರಾಮಲ್ಲ?
ಹಲೋ ಆರಾಮಪ್ಪ ದೋಸ್ತ, ನೀವು?
ನಾನು ಆರಾಮ್ ನೋಡಪ್ಪ.
ನಮ್ಮ ಬಡವ್ರನ್ನೇನ್ ಈಗ ನೆನ್ಸ್ಕೊಂಬಿಟ್ಟಿರಿ?
ಏನಿಲ್ಲಪ್ಪ, ಸ್ವಲ್ಪ ಬಿಜಿ ಕೆಲ್ಸದಾಗಿದ್ನೆ.
ಮತ್ತೆ ಮನ್ಯಾಗೆಲ್ಲ ಆರಾಮಲ್ಲ?
ಆರಾಮ್ ನೋಡಪ್ಪ, ನಿಮ್ಮ ಮನ್ಯಾಗ
ನಮ್ಮ ಮನ್ಯಾಗೂ ಎಲ್ಲ ಆರಾಮ್ ನೋಡು.
ಏನ್ ಮಾಡಕತ್ರಿ ಕೆಲಸ?
ಏನೂ ಇಲ್ಲ, ಅದ ಮನಿ ಹೊಲ.
ಅದೇ ನಿನ್ನ ಮಗಳದಾಳಲ್ಲ,
ಹಾ ಸ್ನೇಹ.
ಆಕಿಗೆ ಏನ್ರ ಗಂಡು ನೋಡಕತ್ತಿಲ್ಲ?
ಹ್ಞೂ, ಒಳ್ಳೆ ವ್ಯವಹಾರ ಬಂದು ಕೊಡ್ಬೇಕಂತ ಮಾಡೀವಿ.
ಒಳ್ಳೆ ಆತ್, ನನ್ನ ಮಗ ಅದಾನ ಆಕಾಶ ಅತ್ತ,
ಹಾ ಹಾ
ಅವನಿಗೆ ಕೊಟ್ರೆ ನಡೀತಿತ್ತಲ್ಲ.
ಹಾ ನಡೀತೈತ.
ಆಯ್ತಾ, ಒಂದು ಫೋನ್ ಹಚ್ಚಿ ಒಳ್ಳೆ ಗಂಡು ನೋಡಕ್ ಬರ್ತೇವೆ ನಾವು.
ನಮ್ಮ ಮನ್ಯಾಗೂ ಕೇಳಿ ಫೋನ್ ಹಚ್ತೀನಿ.
ಹಾಂ
ಏ ಕಿನ್ನ, ಇಲ್ಲಿ ಬಾ ಸ್ವಲ್ಪ.
ಏನಾಯ್ತು ಹೇಳ್ರಿ?
ಏನೂ ಇಲ್ಲ, ಇನ್ಯಾಗ ನಮ್ ದೋಸ್ತ್ ಫೋನ್ ಹಚ್ಚಿದ್ದ ಸೂರ್ಯ ಅನ್ನವ.
ಹಾ ರೀ.
ಅದೇ ಅವ್ರ ಮಗಳು ಇದ್ಲಂತ, ಅವ್ರ ಮಗ ಅದಾನಲ್ಲ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಾನ.
ಹಾ ರೀ. ಹಾ ರೀ.
ಅದಕ್ಕ ಅವ್ರ ಫೋನ್ ಹಚ್ಚಿದ್ರು, ನಮ್ಮ ಮಗ ಕೊಡ್ರಿ ನಿಮ್ಮ ಮಗಳನ್ನ ಅಂತಂದು. ಅದಕ್ಕ ಏನ್ ಮಾಡಣ?
ಆಯ್ತೋರಿ, ನೀವ್ ನೋಡಿರಂದ್ಮೇಲೆ ಎಲ್ಲ ಚಲೋನೇ ಇರ್ತೈತಿ, ಮಾಡೋನ್ ತಗೋರಿ.
ಅವನಿಗೊಬ್ಬ ಕರಿ, ಎಲ್ಲಿ ಪಬ್ಜಿ ಆಡ್ಕೊಂಡ್ ಬಿದ್ದಾನ ನೋಡು.
ಹಾ ಆಯ್ತೋರಿ. ಕಿರಣ, ಏ ಕಿರಣ, ಎಲ್ಲಿ ಹಾಳಾಗೋದು ಯಪ್ಪ? ಎಟತೈತ್ ನಾ ಕರೆ ಹಾಕ್ ನಿನಗ.
ಏನ್ ಬೇ ಒಂದಿನ ನನಗೆ ಚಂದ ಕಿರಿದು ಹೋದ್ರು ಹೋದ್ರು ಓದಿರ್ತಿಲ್ಲ.
ಏ ಯಪ್ಪ, ನಿಮ್ಮ ಅಪ್ಪ ಮುಂಜಾನೆ ಚುಟ್ಟ ಹೊಡ್ಕೊಳತ್ತಾನ ಕರಿ ಕರಿ ಅಂತ, ಏನ್ ಕೇಳು.
ನಿನಗ ಸ್ವಲ್ಪರ ವಿಚಾರ ಐತೇನು ತಂಗಿ ಮದ್ವೆ ಮಾಡ್ಬೇಕನ್ನೋದು ಅದು?
ರಗಾಡೈತು ಯಪ್ಪ.
ಮತ್ತ ಅದಕ್ಕೆ ಇವತ್ತು ನಮ್ ದೋಸ್ತ ಫೋನ್ ಹಚ್ಚಿದ್ದ.
ಹಾ, ಯಾರು ಅವರು? ಸೂರ್ಯ ಅವರನ?
ಹಾ, ಅವ್ರ.
ಹಾ ಹಾ ಹೌದಪ್ಪ.
ಅದೇ ಅವ್ರು ಹೇಳಿದ್ರು, ಅವ್ರದ್ದು ಆಸ್ತಿ ಎಲ್ಲ ಚಲೋ ಐತಿ, ನೌಕರಿ ಮಾಡ್ತಾನ ಹುಡುಗ, ಅದಕ್ಕ ನಿಮ್ ತಂಗಿನ ಕೊಡ್ಬೇಕಂತ ಮಾಡಿ.
ಹಾ. ಸರಿ ತಗೋಪ್ಪ, ನಮ್ಮ ತಂಗಿನ ಒಂದು ಮಾತು ಕೇಳ್ಕೊಂಬರ್ತೀನಿ.
ಕೇಳು. ಹಲೋ ದೋಸ್ತ.
ಹಾ ಹೇಳು ದೋಸ್ತ.
ನಮ್ಮ ಮನ್ಯಾಗಂತ್ರು ಅಪ್ಪ್ಯಾರ ನೋಡ್ ದೋಸ್ತ, ನೀ ನಾಳೆಗ್ ಬರ್ ಬರಂಗಿದ್ರ ಬರ್ರಿ.
ಹಾ ಆಯ್ತು, ಬರ್ತೀನಿ. ಹೇಳಿ ಹೇಳ್ತೀನಿ ದೋಸ್ತ.
ಹಾ ಆಯ್ತು.
ಹಾ ಬರ್ರಿ ಬೇಗ, ಕುಂದ್ರಿ ಕುಂದ್ರಿ.
ಏ ಈಕಿನ ಚಾ ತೊಂಬ.
ಹಾ ಆಯ್ತ್ರಿ, ತರ ಹಾತೀನ್ರಿ.
ನಂಗ್ ಬ್ಯಾಡ್ರಿ.
ತಗೋರಿ.
ನಾ ಚಾ ಎಲ್ಲ ಇಂಥವ್ರ ಮನೆ ಕುಡಿಯಲ್ಲ.
ಮಗಳನ್ನ ಕಳಿಸು.
ಏ ಈಕಿನ ಮಗಳ್ ಕರ್ಕೊಂಬ.
ನೋಡಲ್ಲಿ ಹುಡುಗಿ ಸಂಸ್ಕಾರ ನೋಡಲ್ಲಿ.
ಹಾ ಹಾ ನೋಡಕತ್ತೀನಿ ಹೇಳಪ್ಪ, ನೀ ಏನ್ ಹೇಳ್ತ ಅದನ್ನ? ಮೊದ್ಲ ನನ್ ಮಗನಿಗೆ ನೋಡಂತ ಹೇಳ್ತೀನಿ. ಆಕಾಶ ನೋಡಪ್ಪ, ಸರಿ ಅನ್ನಿ.
ಚಂದ ಆಳ್ಬೆ.
ಆಯ್ತಾಯ್ತು, ಇಬ್ಬರು ಹುಡುಗ ಹುಡುಗಿ ಮಾತಾಡ್ಕೋರ್ ಸ್ವಲ್ಪ ಏನೋ ಮಾತಾಡಿದ್ರ. ನಾ ಸ್ವಲ್ಪ ಕೆಲ್ಸ ಐತಿ, ಹೋಗಿ ಬರ್ತೀನಿ ನಾನು ಹೊರಗೆ.
ಏನ್ರಿ?
ಏನಿಲ್ಲ ನೋಡ್ರಿ, ಮತ್ ನೀವೇ ಹೇಳ್ಬೇಕ್ರಿ.
ನಮ್
ಮತ್ತೇನ್ರಿ, ಮತ್ತ ನಮ್ ಲೆವೆಲ್ಕ ನಿಮ್ ಲೆವೆಲ್ಕ ಸಂಬಂಧ ಬೆಳ್ಸಾಕತ್ತೀವಿ, ಮತ್ ನಮ್ಗ್ ವರದಕ್ಷಿಣೆ ಗಿರದಕ್ಷಿಣೆ ಕೊಡ್ತೀರಿಲ್ರಿ ಮತ್ತ?
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ರಿ. ನಮ್ ದೋಸ್ತ್ ಅದಾನ ಅಂತ ತಿಳ್ಕೊಂಡ್ ಅವ ಏನು ಹೇಳಿಲ್ರಿ ನನ್ ಬಗ್ಗೆ. ಇದ್ರ ಇದ್ರ ಬಗ್ಗೆ ಮಾತಾಡಿಲ್ರಿ ನನ್ ಮುಂದ.
ಹೆಂಗ್ರಿ ಮತ್ ನೀವು? ನಮ್ದೇನ್ ಸಾಮಾನ್ಯ ಮನ್ತಾನೆ ಏನ್ರಿ ನಮ್ದು? ನಮ್ ಮನ್ತನಕ್ ಎಷ್ಟ್ ಜನ ಬರ್ತಾರಿ ಗಂಡ್ ಕೇಳಾಕ. ನಾವ್ ಅಂತದ್ರಾಗ ಎಲ್ಲಾ ಬಿಟ್ಗೇರಿ ನಿಮ್ಗ ಸಂಬಂಧ ಬೆಳ್ಸಾಕ್ ಬಂದೀವಿ. ಅಂತದ್ರಾಗ ನನ್ ಮಗನಿಗೆ ಏನ್ ಪುಕ್ಷಟೆ ಬರ್ತಾನೇನ್ರಿ? ಅಂತದ್ರಾಗ ವರದಕ್ಷಿಣೆ ಕೊಡಲ್ಲ ಅಂದ್ರೆ ಹೆಂಗ್ರಿ ನೀವು? ನನ್ ಮಕ್ಕಳು ಒಂಬತ್ ತಿಂಗಳ ಎತ್ತು ಸಾಕಿನ್ರಿ, ನನ್ಗೆ ಎಷ್ಟ್ ಇರ್ಲಕ್ಕಿಲ್ರಿ.
ನಾ
ನನ್ ಗಂಡ ಹಂಗೆ ಹೇಳ್ತಾನೆ, ನನ್ ಗಂಡ ದಿನ ಹೇಳ್ತಾನ್ರಿ. ಹಂಗಂತ ಅವ್ನ್ ಮಾತ್ ಕೇಳ್ತೀರೇನ್ರಿ ನೀವು? ಎತ್ತಕ್ ನಾನ್ರಿ.
ಆಯ್ತ್ ಹೇಳ್ರಿ, ಇದ್ರ ಬಗ್ಗೆ ನನ್ ದೋಸ್ತನ್ ಕೂಡ ಮಾತಾಡ್ತೀನಿ.
ಏ ನಾ ಸುಮ್ ಗಮತ್ತಿಗೆ ಅಂದೇನ್ರಿ, ಮತ್ ಇದೇ ಸೀರಿಯಸ್ ಹತ್ತಿಕೊಂಡು ನನ್ ಗಂಡನ ಮುಂದೆ ಹೇಳಿರಿ, ಮತ್ತ ಹೇಳಕ್ ಹೋಗ್ಬೇಡ್ರಿ. ಮಗ ಹೋಗ್ ಬಾರಪ್ಪ.
ಹೇಳ್ರಿ.
ಮತ್ತ ನಿಮ್ಮ ಅಪ್ಪ ಕೇಳಿದ್ರ ವರದಕ್ಷಿಣೆ ಕೊಡೋದಾಗಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾನ.
ಹ್ಞೂ ರೀ.
ಮತ್ತೆ ನಮ್ ಸಂಬಂಧ ಬೆಳೆಸ್ಬೇಕಂದ್ರ ನಿಮ್ಗೆ ಯೋಗ್ಯತೆ ಆದನ, ಆ ಯೋಗ್ಯತೆ ಇಲ್ಲ ಇಲ್ಲ. ಮತ್ತೆ ಆ ಯೋಗ್ಯತೆ ತಕ್ಕಂತ ವರದಕ್ಷಿಣೆ ಕೊಡ್ಬೇಕಪ್ಪ ನೀವು.
ನಾವು ಯಜಮಾನ್ರ ಕೇಳಿದೀವ್ರಿ, ಯಜಮಾನ್ರೇನ್ರಿ ನೀವೇನ್ ಬಿಡ್ರಿ ಮನಿ ಮಗಳಿದ್ದಂಗ ಅದಾಳ, ನಾವು ಕರ್ಕೋತಿತ್ತು ಅಂತ ಹೇಳಿದ್ವಿ.
ಯಜಮಾನ ಬಾಳ ಕರುಣಾಮಯ ಅದನ, ಹಂಗ್ ಮಾಡ್ ಮಾಡೇ ನನ್ ಗಂಟ್ ಕರ್ಸ್ಯಾನ ಈಗ.
ನೋಡ್ರಿ ಹೊಟ್ಟೆಗೆ ಹಾಕೋರಿ, ಹೆಂಗಾರ ನಮ್ಮಂತ ಬಡ್ರ ಮಗಳನ್ನ ಕರ್ಕೊಡ್ರಿ.
ಎಷ್ಟಂತ ಹಾಕಲ್ವಯ್ಯಪ್ಪ ಹೊಟ್ಟೆಗೆ, ನನಗೂ ಒಂದು ಕೂಸ ಅದ, ಅದನ್ನು ನಾ ಏನ್ ಸಾಕ್ಬೇಕು ಸಲುಬೇಕು, ಅದಕ್ಕೂ ಒಂದ್ ಮದ್ವಿ ಮಾಡ್ಬೇಕು. ಬರೀ ಎಲ್ಲ ನನ್ ದೊಡ್ಡ ಮಗನಿಗೆ ಈ ಮುಂಡ ಮೋಚಾಕತ್ರಿ, ಮತ್ ಇವನಿಗೆ ಏನ್ ಮಾಡ್ ನಾನು?
ಅವಂಗೊಂದ್ ಯಾವ್ದಾರ ನೋಡಮ್ ತಗೋರಿ ಮುಂದ.
ನೋಡಂಗ್ ಗಿಡ ಏನಿಲ್ಲ. ನಿಮ್ ತಂಗಿ ನಮ್ಮ ಮನೆ ಸುಖವಾಗಿರ್ಬೇಕಂದ್ರ ವರದಕ್ಷಿಣೆ ಕೊಡ್ಬೇಕಂದ್ರ ಕೊಡ್ಬೇಕು ಅಷ್ಟೇ, ಹೆಚ್ಚಿಗೆ ಮಾತಿಲ್ಲ. ಇಲ್ಲಾಂದ್ರ ನಿಮ್ ತಂಗಿ ನಮ್ಮ ಮನೆಗ್ ಬಂದ್ಲಂದ್ರ ಮತ್ ನೀವ್ ನೋಡ್ಬಾರ್ದು, ಹಂಗ ಟಾರ್ಚರ್ ಕೊಡ್ತೀನಿ ನೋಡ್ ನಾನಂತ್ರ.
ಏ ಅಂತದ್ ಮಾಡಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಬೀಳ್ತೀರಿ. ನಮ್ ತಂಗಿನ ನೀವು ನೀವ್ ಎಷ್ಟ್ ಕೇಳ್ತೀರಿ, ಒಂದ್ ಲಕ್ಷ ಅಲ್ಲ, ಎರಡ್ ಲಕ್ಷ ಅಲ್ಲ, ಹತ್ತು ಲಕ್ಷ ತಗೋರಿ. ನಮ್ ತಂಗಿ ಚಂದಾಗಿರ್ಬೇಕ್ರಿ ನಮಗ. ನಿಮ್ಗೆ ಎಷ್ಟು ವರದಕ್ಷಿಣೆ ಅಲ್ರಿ, ನಾ ಕೊಡ್ತೀನಿ ದುಡ್ದು, ನಾ ಅಪ್ಪರ ಹತ್ರ ಏನು ಕೇಳಕ್ ಹೋಗ್ಬೇಡ್ರಿ.
ಬರೀ ಮಾತ್ಲೆ ಅನ್ನಂಗಲ್ಲ, ಕೈಲೇ ಮಾಡಿ ತೋರ್ಸ್ಬೇಕದನ್ನ ಕೊಡೋದನ್ನ. ಮದುವೆ ಆದ್ ಮರ್ದಿನ ವರದಕ್ಷಿಣೆ ಕೊಡ್ಲಿಲ್ಲ ತವ್ರ ಮನೆಗ್ ಗಂಟು ಮುಟ್ಟೆ ಕಟ್ಟಿಸ್ ನಿಮ್ ತಂಗಿನ.
ಆಯ್ತು ತಗೋರಿ, ಕೊಡ್ತೀವ್ರಿ.
ಬಾ ಮಗನ ಹೋಗಮ್.
ಆಯ್ತು ದೋಸ್ತ. ದೋಸ್ತ ಮದುವೆ ಫಿಕ್ಸ್ ಆಯ್ತು.
ಆ ದೋಸ್ತ.
ಅದೇ ಮದುವೆ ಮಾಡಕ ಸ್ವಲ್ಪ ವ್ಯವಸ್ಥೆ ಮಾಡಿ.
ಆಯ್ತ್ ಹೇಳ ದೋಸ್ತ, ಮಾಡೋಣ.
ಚಿರಜೀವನ ಪ್ರಸುತ ಭರಿತ ಮಂಜುಳತರ ಶೃಂಗಾರೇ ಸಂಚಾರೇ ಅಧರರಸಿತ.
ಭಗ ಸುಧನ ಕನಕ ಪ್ರಸವ ನಿರತ ಬಾಂಧವ್ಯೇ ಮಾಂಗಲ್ಯೇ ಮಮ ತವ ಸತಿ ಸಮದಶ ಶತ ಮುದ ಮನ ಸುಖ ಸುಮನಲ ಇವ ಸುಸುತ ಸಹಿತ ಕಾಮಂ.
ಇನ್ನ ನೀವ ನೋಡ್ರಿ, ನಿಮ್ಮ ಮನ್ಯಾಗ ನನ್ನ ಮ ನನ್ನ ಮಗಳನ್ನಂತೂ ನಮ್ಮ ಮನ್ಯಾಗ ನಾ ಚಂದ ಸಾಕೀನಿ. ಇನ್ನ ಮಗಳ ಥರ ಮಗಳ ಥರ ಸೊಸಿ ಥರ ಅನ್ಲ, ಮಗಳ ಥರ ನೋಡ್ಕೋಬೇಕು ನೋಡು.
ದೋಸ್ತ, ನಿನ್ನ ಮಗಳು ನನ್ನ ಮಗಳಿದ್ದಂಗೆ ನೋಡ್ಕೋತೀನಿ ನೋಡಿ ದೋಸ್ತ ನಮ್ಮ ಮನ್ಯಾಗ.
ನಿಮ್ಮ ನಂಬಿಕೆ ಮ್ಯಾಗ ಕಳ್ಸಾಕತ್ತಿ ನನ್ನ ಮಗನಿಗೆ ಮಗಳಿಗೆ.
ಹಾಂ, ಆಯ್ತು ದೋಸ್ತ, ದೋಸ್ತ ಕಳಿಸ್ಕೊಡು, ನಾನು ನೋಡ್ಕೋತೀನಿ ಮಗಳ ಥರ.
ಹೋಗ್ ಬರ್ತೀನಿ ಅಪ್ಪ.
ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ.
ತಂಗಿ, ತಂಗಿ.
ತೆಂಗು ತನಗಲ್ಲ, ಬಾಳೆಯ ಬನಕ.
ಅಗಳೇ ಅತ್ತಿಗೆ ಕಸ ಹೊಡಿತಾ ಇದ್ರು, ಅದು ನಂಗೆ ಕಸಬಡಿ ಟಚ್ ಆಯ್ತು. ಆದ್ರೆ ಟಚ್ ಆದ ರೀತಿ ಇದ್ದಿಲ್ಲ, ಆದ್ರೆ ನಂಗೆ ಹೊಡೆದಂಗ ಅನ್ಸ್ ಮಮ್ಮಿ.
ಹೌದಾ ಮಗನ, ನಿನಗೂ ಹೊಡ್ದ್ಲ ಆಕಿ?
ಹ್ಞೂ ಮಮ್ಮಿ.
ನಾನು ಒಂದಿನ ನನ್ನ ಕೂಸ್ಮ್ಯಾಗ ಕೈ ಮಾಡಿಲ್ಲ ಯಪ್ಪ. ಹಾ, ಕೇಳ್ತೇನೆ ಆಕಿಗೆ. ಓ ಸ್ನೇಹ.
ಹಾ ರೀ ಅತ್ತಿ.
ನನ್ನ ಮಗನಿಗೆ ನಾನ ಒಂದಿನ ಕೈ ಮಾಡಿಲ್ಲ ಅಂತಂದ್ರ ಬಾಗಿ ತಗೊಂಡ್ ಹೊಡ್ದಿ ಅಂತ ಎಷ್ಟು ಧೈರ್ಯ ಇರ್ಬೇಕು ನೀನು ಹೊಡ್ಯಾಕ?
ಇಲ್ಲ ರೀ ಅತ್ತಿ, ನಾ ಯಾವ ಆ ಯಾವ ರೀತಿನೂ ಮಾಡಿಲ್ಲ ರೀ.
ಮತ್ ನನ್ ಕೂಸು ಸುಳ್ಳು ಹೇಳ್ತದನ?
ಹಾಗಾದ್ರೆ ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತೀರನ್ರಿ?
ಇಲ್ಲ ಮಮ್ಮಿ, ಸುಳ್ಳು ಹೇಳ್ತಾ ಇದೆ ಇವಳು.
ಇಲ್ಲ ರೀ ಅತ್ತಿ, ನಾನು ಅಂತ ಯಾವ ರೀತಿನೂ ಮಾಡಿಲ್ಲ. ಮ್- ಮೈದ್ನ ಅಂದ್ರೆ ಮಗನ್ ಸಮಾನ ಅಂತ ನಾನು ಇವ್ರನ್ನ ಮಗನ್ ಸಮಾನದಲ್ಲಿ ನೋಡ್ಕೋತೀನಿ ಅತ್ತೆ.
ಇಂಥ ಮಾತು ಹೇಳ ನನ್ನ ಮಗನ ಬುಟ್ಟಿ ಯಾಕೆ ಬಿಡಿ ಅವ ನೀ.
ಇಲ್ಲ ಅತ್ತೆ, ನಾನು ಯಾವ ರೀತಿನೂ ಮಾಡಿಲ್ಲ.
ಏನಿದು ಕಿರಿಕಿರಿ ಮನ್ಯಾಗ? ಹುಡುಗಿ ಯಾಕೆ ಕಡಕತ್ತೀರಿ ನೀವು?
ನಾವೇನ್ ಕಾಡಾಕತ್ತಿಲ್ರಿ, ಆಕಿ ನನ್ನ ಮಗನಿಗೆ ಬಾರ್ಗಿ ತಗೊಂಡ್ ಹೊಡ್ದಾಳ. ಅದು ಕೇಳದ್ರ ತಾಯಾಗ ಏನ ತಪ್ಪದ ಹೇಳ್ರಿ?
ಹೊಡೆದ ಯಾತಂಗಿ ನೀ?
ಇಲ್ಲ ಮಾವಯ್ಯ, ನಾನು ಹೊಡೆದಿಲ್ಲ.
ಹೊಡೆದಿಲ್ಲ? ಮತ್ತೆ ಹೊಡೆದಿಲ್ಲ ನಗತಾಳಲ್ಲ ಹುಡುಗಿ.
ಇಲ್ಲ ಪಪ್ಪ, ಹೊಡೆದಾಳ.
ಹೊಡೆದಾಳ. ಚಂತನ ಹಿಂಗೆ ಮಾಡ್ಕೋತ ಕುಂದ್ರಬೇಡ್ರಿ ಮನ್ಯಾಗ, ಸ್ವಲ್ಪ ಶಾಂತಿ ಇರ್ರಿ ಮನ್ಯಾಗ. ನಾ ಸ್ವಲ್ಪ ಗ್ರಾಮ ಪಂಚಾಯತ್ ಕೆಲ್ಸ ಐತಿ, ಹೋಗಿ ಬರ್ತೇನೆ.
ಹೋಗ್ರಿ ಹೋಗ್ರಿ, ಬರೀ ನಿಮ್ದು ಇದೇ ಆಯ್ತು ಅತ್ತಿ ಸ- ಅತ್ತಿ ಮಾವಂದು. ಸ್ನೇಹ, ಏ ದರಿದ್ರ ಬಾರ.
ಅತ್ತಿರಿ, ನನ್ನ ಹೆಸರು ದರಿದ್ರ ಅಲ್ರಿ, ನನ್ನ ಹೆಸರು ಸ್ನೇಹ.
ಗೊತ್ತಾದಾರ ನಮ್ಮ ಮನಿಗ್ ಬಂದಂತ ನಿಂಗೆ ಅದೃಷ್ಟ ಹುಟ್ಟದ. ನಿಮ್ ಮನೆಗಿದ್ದಾಗ ಅರಕ್ ಸೀರೆ ಹುಟ್ಟಿದ್ದಿ, ನಮ್ಮ ಮನೆಗ್ ಬಂದ್ ರೇಷ್ಮೆ ಸೀರೆ ಹುಟ್ಟಿದ್ದಿ.
ಅತ್ತಿರಿ, ನಮ್ಮ ಮನ್ಯಾಗ ಹರಕ್ ಸೀರೆ ಹುಟ್ಟಿದ್ರು ನನ್ಗೆ ಯಾರು ಯಾರು ಈ ರೀತಿ ಹೀನಾಯವಾಗಿ ಮಾತಾಡಿರ್ಲಿಲ್ರಿ.
ಯಾಕೆ ಮಾತಾಡ್ತಾರ? ನೀವು ಬಡವ್ರದ್ರಿ ಮಾತಾಡಲ್ಲ. ನಾವ್ ನಮ್ ರೇಂಜ್ ಏನು, ನೀವೇನು ಅದನ್ನ ನೋಡು ಫಸ್ಟ್.
ಅತ್ತಿರಿ, ಶ್ರೀಮಂತಿದ್ರ ಮೈತುಂಬ ಒಡವೆ ಇರ್ಬೇಕ್ರಿ, ಕೊಬ್ಬಲ್ರಿ.
ನನಗ ಇದ್ರ ಮಾತಾಡ್ತೇನೆ, ನಿನ್ಗೆ ಎಷ್ಟು ಧೈರ್ಯ ಇರ್ಬೇಕು ನಿನಗ?
ನಾನು ಇದ್ರ ಮಾತಾಡ್ತಿಲ್ಲ ರೀ ಅತ್ತಿ, ಇರೋದನ್ನೇ ಹೇಳ್ತಾ ಇದ್ದೀನಿ.
ಇರೋದನ್ನ ಹೇಳಕತ್ತಿದ್ದ ಅಥವಾ ಇಲ್ದೇ ಇರೋದನ್ನ ಉಡ್ಸಿ ಹೇಳಕತ್ತಿದ್ದ ನನಗೂ ಗೊತ್ತದ. ನನ್ ಗಂಡನ ಮುಂದೆನೆ ನನ್ನ ನನ್ನ ಮಗನ ಬಗ್ಗೆ ಚಾಡ ಚುಸ್ತ್ಯಾ ನೀನ?
ಅತ್ತಿರಿ, ನೀವು ಇಲ್ಲೇ ಇದ್ರಲ್ಲ, ನಾನೇನ್ ಚಾಡ ಹೇಳ್ದೆ? ನೀವು ಮಾಡಿರೋದನ್ನ ಮಾವಯ್ಯ ಹೇಳಿದ್ರು ಅಷ್ಟೇ.
ಇದು ಬಾಳ ಆಯ್ತು ನೋಡ ಸುಸಿ, ನಿನ್ ಬಾಳ ಆಯ್ತು. ಏನ್ ಅತ್ತಿಗೆ ಎದುರು ಮಾತಾಡ್ತ್ಯಾ ನೀನು?
ಇಲ್ಲ ರೀ ಅತ್ತಿ, ನಾನೆಲ್ಲಿ ನಿಮ್ಗೆ ಎದುರು ಮಾತಾಡ್ದೆ? ಇರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ.
ನಿಮ್ ಬಡವ್ರ ಮಂದಿದೇ ಇಷ್ಟ ಆಯ್ತು ಹಣ ಬರ. ನಾ ಹೇಳಿದ ಬಡ್ಕೊಂಡು ನನ್ನ ಗಂಡಗ್ ಬ್ಯಾಡ ಬ್ಯಾಡ ಬಡವ್ರ ಮನೆಗೆ ಹಣ ತೆಗಿಬೇಡ ಅಂತ ನನ್ನ ಮಾತು ಕೇಳ್ಬೇಕಲ್ಲ.
ಅತ್ತಿರಿ, ನೀವು ಬಡವರು ಬಡವರು ಅಂತ ಹೀನಾಯವಾಗಿ ಮಾತಾಡ್ಬೇಡ್ರಿ. ನಾವ್ ಬಡವ್ರು ಇರ್ಬೋದ್ರಿ, ಆದ್ರ ಕಂಡವ್ರ ಮನಿಗ್ ಕಣ್ ಹಾಕೋಷ್ಟ್ ಕೆಟ್ಟವ್ರೇನಿಲ್ರಿ.
ನೋಡಿನ್ ಬಿಡು, ನಮ್ಮ ಮನೆಗೆ ಎಷ್ಟೋ ಸತಿ ಹಾಕಿರಿ, ನಿಮ್ ಬಡವ್ರ ಮನೆಗೆ ಗೊತ್ತಾಗಲ್ಲ.
ಬಡವ್ರಿದ್ರ ನಮ್ಮ ಅಪ್ಪ ಅಮ್ಮ ನಮಗ್ ಸಂಸ್ಕಾರ ಕಲ್ಸಾರಿ. ನಮ್ ಮನ್ಯಾಗ ಒಂದ್ ತುತ್ತು ಊಟ ಇಲ್ಲ ಅಂದ್ರೆ ಇನ್ನೊಬ್ರ ತಾಟಿಗ್ ಕಣ್ ಹಾಕೋ ಬುದ್ಧಿನ ನಮ್ಮ ಮನ್ಯಾಗ ಯಾವತ್ತೂ ನನ್ಗ್ ಕಲಿಸ್ಕೊಟ್ಟಿಲ್ರಿ. ನಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡೋ ಅಧಿಕಾರ ನಿಮಗಿಲ್ರಿ. ನೀವೇನ್ ಮಾತಾಡಿದ್ರು ನನಗ್ ಅಷ್ಟೇ ರೀ.
ನಿಮ್ದೇನ್ ಸಂಸ್ಕಾರ ಬಗ್ಗೆ ಮಾತಾಡ್ತೀರಿ? ನಿಮ್ಮ ಅಣ್ಣ ನಿನ್ ಮದ್ವೆಗ ವರದಕ್ಷಿಣೆ ಮರುದಿನ ಕೊಡ್ತೀನಿ ಅಂತ ಹೇಳಿ ಮೂರ್ ತಿಂಗಳಾದ್ರೂ ಇನ್ನ ಪತ್ತೆನೇ ಇಲ್ಲ.
ಏನ್ ಹೇಳ್ತಾ ಇದ್ದೀರಾ
ದುಡಕ್ ಹೋದ್ನ, ದುಃಖ ಪಡಕ್ ಹೋದ್ನ, ಇಲ್ಲ ಆ ಕಡೆ ಓಡೇ ಹೋದ ಒಂದು ಗೊತ್ತಿಲ್ಲ.
ಅತ್ತಿರಿ? ನಮ್ಮ ಅಣ್ಣನ ನನ್ನ ಅಣ್ಣನ ಬಗ್ಗೆ ಆ ರೀತಿ ಮಾತಾಡ್ಬೇಡಿ. ಹೌದು, ನೀವೇನ್ ಹೇಳಿದ್ರಿ? ನಮ್ಮ ನಮ್ಮ ಅಣ್ಣನ್ಗೆ ವರದಕ್ಷಿಣೆ ಬಗ್ಗೆ ಮಾತಾಡಿದ್ರ?
ಬೇಕಿದ್ರೆ ಹೋಗಿ ನಿಮ್ಮ ಅಣ್ಣನೇ ಕೇಳಿ, ನಿಮ್ಮ ಅಣ್ಣ ವರದಕ್ಷಿಣೆ ಕೊಡ್ತೀನಿ ಅಂದ್ರೆ ಮಾತ್ರ ಈ ಮದ್ವೆ ಆಗುತ್ತೆ ಅಂತ ಹೇಳಿದ್ವಿ. ಅವ್ ಕೊಡ್ತೀನಿ ಅಂದಕ್ ಮಾತ್ರ ಈ ಮದ್ವೆ ಆಗಿದ್ದು.
ಆದ್ರೆ ಮಾವಯ್ಯನವ್ರು ಮಾತ್ರ ಮಾತಾಡುವಾಗ ಇದ್ ಯಾವ ವಿಚಾರನೂ ಬರ್ಲಿಲ್ಲ.
ನಿಮ್ಮ ಮಾವ ಏನ್ ದುನ ಹೇಳ್ತಾನ್ರಿ, ಮನ್ಯಾಗಿರಕ್ ನಾನು, ಸಂಸಾರ ಮಾಡಕ್ ನಾನು, ನಿಮ್ಮ ಮಾವನಿಗೆ ಏನ್ ಗೊತ್ತು ಬ್ಯಾನಿ ಸಂಸಾರದ್ದು?
ಮಾವ ಇಲ್ದೆ ನೀವ್ ಇದೀರಾ?
ನಾನು ನನ್ನ ಮಕ್ಕಳನ್ನ ಎತ್ತಾಕಿ, ಮಾವ ಅಲ್ಲ ಎತ್ತವ. ಬಾಳ ಆಯ್ತು ನೀನ್ ಮಾತಾಡೋದು, ಇದೇ ಮಾತಾಡಿದ್ರೆ ಇನ್ನೊಂದ್ಸತಿ ಸರಿ ಇರಲ್ಲ. ನನ್ಗೆ ಕೈ ಹಿಡ್ಕೋತ್ಯಾ ನೀನು?
ನನ್ನ ಎದುರಿಗೆ ನಮ್ಮ ಮಮ್ಮಿ ನೀ ಕೈ ಮಾಡ್ತಿ?
ಏ ಶೋ, ನೀನ್ ಮಾತಾಡ್ಬೇಡ, ಕೈ ತೆಗಿ.
ಏ ಬಿಡು ಮಗನೇ, ನಾ ಮಾತಾಡ್ತೀನಿ. ಏನ್ ಬಾಳ ಆಯ್ತು ನಿಂದು?
ಅತ್ತೆ, ಕೈ ಮಾಡೋದಕ್ಕೂ ನಮಗೂ ಬರುತ್ತೆ, ಆದ್ರೆ ಸಂಸ್ಕಾರ ಅಡ್ಡ ಆಗುತ್ತೆ ಅಷ್ಟೇ.
ನೋಡಿಂತೋ ನಿಮ್ ಸಂಸ್ಕಾರ ಎಂತದು ಅಂತ.
ಈಗ ಇದು ಇದೇ ಹೇಳಿದ್ರಲ್ಲ ಅತ್ತೆ, ಇವಾಗ್ಲೇ ನಮ್ಮನ್ನ ಕಾಲ್ ಮಾಡ್ತೀನಿ. ನಿಮಗ್ ವರದಕ್ಷಿಣೆವಾಗಿ ನನ್ ಜೀವ ತಗೊಂಡ್ರು ಪರವಾಗಿಲ್ಲ, ಒಂದ್ ನಯ ಪೈಸಾ ನಿಮಗ್ ಸಿಗ್ಬಾರ್ದು, ಹಾಂಗ್ ಮಾಡ್ತೀನಿ. ಇದ್ರ ಬಗ್ಗೆ ಹೋಗಿ ಈಗ್ಲೇ ಮಾವನ ಹತ್ರ ಮಾತಾಡ್ತೀನಿ, ನೋಡ್ಕೊಳ್ತೀನಿ ನಿಮ್ನೆಲ್ಲ.
ಇಷ್ಟು ಮಾತಾಡಕ್ಕೆ ಮುಂಚೆ ವರದಕ್ಷಿಣೆ ಕೊಡ್ಬೇಕಿತ್ತು, ಇಷ್ಟು ಸೊಕ್ಲೆ ಮಾತಾಡಕ್ಕೆ.
ಹೋಗ್ ಹೋಗ್, ನಿಂತವ್ರು ಭಾಳ ಜನ ನೋಡಿ, ಹೋಗು.
ಮಗನೇ ನೋಡಪ್ಪ, ಹಿಂಗ ಅಂತಾಳಕಿ, ನೀನು ಒಬ್ಬ ಮಗ ಇದ್ದಿ, ನಾಳೆ ನೀನು ಮದುವೆ ಮಾಡಿಂದ ಇವತ್ತು ನೋಡಿ ನಿನ್ಗೆ ಅಂತ ನಿಂಗೆ ಅಂದ್ರೆ ನಾ ಎಲ್ಲೋ ಅಲ್ಲಿ
ಹೋಗಿ ಹೋಗಿ ಬಿಡು ಮಮ್ಮಿ, ಅಣ್ಣಗೆ ಇನ್ನೊಂದು ಹೆಣ್ಣು ತಗೊಂಡು ಮದುವೆ ಮಾಡಮ್ ನಾವು. ಎದಕ್ಕೆ ವಿಚಾರ ಮಾಡ್ತೀವಿ?
ಹಂಗಂತ್ಯ?
ಹಂಗ ಮಾಡಮ್, ಹಂಗ ಮಾಡಮ್, ಇಲ್ಲ ಹಂಗ ಮಾಡಮ್.
ಕರೆ ಹಂಗಂತ್ಯ? ನೋಡು ಮತ್ತೆ ವಿಚಾರ ಮಾಡು. ಹೌದಾ? ಆಯ್ತವ್ರಪ್ಪ. ಮತ್ತಾಕಿ ಇಷ್ಟ ತರ ಎಲ್ಲ ಮಾತಾಡಿದ್ವ ನಿಮ್ಮ ಅಪ್ಪನ ಮುಂದೆ ಹೇಳಿದ್ರೆ ನನ್ನ ನಿನ್ನ ಕೂಡ ಗಂಟು ಮುಟ್ಟೆ ಕಟ್ರು ಅಳಿಸ್ತಾ ನಿಮ್ಮ ಅಪ್ಪ.
ಅಪ್ಪ ಬರ್ದ ಏನ್ರ ಒಂದು ಗತಿ ಕಾಣಿಸ್ಬಿಡು ನಡಿ.
ಹಂಗಂತ್ಯ?
ಹಾ, ಹಂಗ ಮಾಡಮ್,
ಕರೆ ಹಂಗಂತ್ಯ? ನೋಡಪ್ಪ, ಮತ್ತೆ ಏನಾರ ಆಯ್ತಂದ್ರೆ ಏನ್ ಮಾಡುಮು?
ಏನಾಗೋದು ನಡಿ.
ಆಯ್ತು, ಇಬ್ರು ಕೈ ಜೋಡ್ಸಮ್ಮ.
ಹಾ.
ಆಯ್ತು ನಡಿ, ಆಕಿ ಒಂದ್ ಗತಿ ಕಾಣಿಸ್ಬಿಡಮ್ಮ.
ಏನ್ ಮಾಡಕತ್ತೀಯ ಸೊಸಿ ಮುತ್ತ?
ಏನಿಲ್ಲ ಏನಿಲ್ಲ ರೇ ಅತ್ತಿ, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ.
ಹೌದನು? ಪಾಪ ದಗ್ದ ಮಾಡ್ ಮಾಡ್ ಮಾಡಿ ಭಾಳ ಸರಿಗಿದ್ ನೋಡ.
ಯಾಕೆ ಮತ್ತೆ ಇಷ್ಟೊಂದು ಪೂಸಿ ಹೊಡಿತಿದ್ದಾರೆ ಅಂತ, ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ಸೋ ಕ್ಯಾರೆಕ್ಟರ್ ಅಲ್ಲೇ ಅಲ್ಲ, ಆದ್ರೂ ಇಷ್ಟೊಂದು ಮಾತಾಡ್ತಿದ್ದಾಳಂದ್ರೆ ಏನೋ ಕಾದಿದೆ, ಏನಂತ ನೋಡೋಣ.
ರೋಡ್ ಬರ್ದೇ ಇರೋ ಥರ ನಡ್ಕೋಬೇಕು, ಈಸಿಯಾಗಿ ಕೇಸ್ ಮುಗಿಸ್ಬಿಡ್ಬೇಕು. ಡನ್. ಏನಿಲ್ಲ, ನಾನು ಸುಮ್ಮನೆ ಪಾಪ ಭಾಳ ಬೈದ್ ಅನಿಸ್ತು, ಸ್ವಲ್ಪ ವಿಚಾರ ಮಾಡಿದೆ, ಸುಮ್ಮನೆ ಬೈಬಾರ್ದು ಅನಿಸ್ತು. ಅದಕ್ಕೆ ನನ್ನ ಮಗನಿಗೂ ತಿಳಿಸಿ ಹೇಳಿನಿ, ಇನ್ಮ್ಯಾಲೆ ಹಿಂಗೆಲ್ಲ ಬೈಬೇಡಪ್ಪ ಅಂತ ಹೇಳಿನಿ.
ಆಯ್ತು ಅತ್ತೆ, ನಮ್ಮಮ್ಮ ನೀವು ನಮ್ಮಮ್ಮ ಇದ್ದಾಗತ್ತೆ ನಾನು ನಿಮ್ಮನ್ನ ಅಷ್ಟೇ ಚೆನ್ನಾಗಿ ನೋಡ್ಕೋತೀನಿ.
ಹೌದಾ?
ಹಾ ಅತ್ತೆ.
ನಾನು ಹೆಂಗ್ ನೋಡ್ಕೋತೀನಿ ಅಂತ ತೋರಿಸ್ತೀನಿ ತಗ.
ಏನ್ ಮಾಡ್ತಿದಾರೆ ಇವ್ರು? ಅತ್ತ ಏನ್ ಮಾಡ್ತಿದ್ದೀರಾ? ಅತ್ತ ಬಿಡಿ ಅತ್ತೆ, ಅತ್ತ ಏನ್ ಮಾಡ್ತಿದ್ದೀರಾ? ಅತ್ತ ಬಿಡಿ, ಅತ್ತ ಬಿಡಿ ಅತ್ತೆ, ಲಾಲಿಪಾಪ ಬಿಡು.
ಅಂತೂ ನಾವು ಅನ್ಕೊಂಡ್ ಕೆಲಸ ಮುಗೀತು. ಯಾರನ ಮನೆ ಕೆಲಸವ್ರು ಇರ್ತಾರಲ್ಲ, ಅವ್ರಿಗೆ ಕರೆಸಿ ಈಕಿ ನೆಣ ಸಾಕ್ಸ್ಬಿಡು. ಪೀಡೆ ಕೈ ತೊಳ್ತು, ಪೀಡೆ ಇನ್ಮೇಲೆ ನಮ್ಮ ಮನೆಗೆ ಬರಲ್ಲ. ಆದಷ್ಟು ಬೇಗ ನಿಮ್ಮ ಅಣ್ಣಗೆ ಇನ್ನೊಂದು ಗಂಡ ನೋಡಿ ಮದುವೆ ಮಾಡ್ಬಿಡಮ್ಮ. ಬೇಗ ಹೋಗಮ್ ನಡಿ, ಮತ್ತೆ ನಿಮ್ಮ ಬಂದಂದ್ರೆ ಮತ್ತೆ ಸಿಗೇ ಬಿಡ್ತೀವಿ ಇಬ್ರು.
ಅಯ್ಯೋ ತಂಗಿ, ಯಾರು ಏನ್ ಮಾಡಿದ್ರು ನಿನಗೆ?
ಅಣ್ಣ ಬಂದ್ಯಾ ಅಣ್ಣ? ನೋಡಣ್ಣ, ಈ ನಿನ್ ತಂಗಿ ಸುಖ ಸುಪ್ಪತ್ತಿಗೆ ಮಲ್ಗಿರೋದನ್ನ ಕಣ್ತುಂಬ ನೋಡಣ್ಣ.
ತಂಗಿ, ಅವ್ರು ಏನ್ ಮಾಡಿದ್ರು ತಂಗಿ ನಿನಗ? ನಾ ಅವ್ರಿಗೆ ಹೇಳಿದ್ದೆ ವರದಕ್ಷಿಣೆ ತರ್ತೀನಿ, ಎರಡು ದಿನ ಲೇಟ್ ಆರ್ ಚಿಂತೆಕಿಲ್ಲ ಅಂತ. ಅಷ್ಟ್ರಲ್ಲಿ ಹೊರಟು ನಿನ್ಗೆ ಏನ್ ಮಾಡಿದ್ರು ತಂಗಿ ಅವರು?
ಅಣ್ಣ, ಈ ಶ್ರೀಮಂತರ ಮನೆಯವ್ರು ಸರಿ ಇರೋದಿಲ್ಲ ಅಣ್ಣ. ವರದಕ್ಷಿಣೆಗೋಸ್ಕರ ನನ್ ವಿಷ ಹಾಕ್ಬಿಟ್ರಣ್ಣ, ವಿಷ ಹಾಕ್ಬಿಟ್ರು.
ಅಯ್ಯೋ ನನ್ ತಂಗಿಗೆ ನಿಮ್ ದುಡ್ಡು ಕೊಡ್ತಿದ್ದಲ್ಲೇ ಮಳೆ ನನ್ ಮಕ್ಕಳ, ಎಲ್ಲಿ ಗೊತ್ತಿತ್ತು ನಿಮ್ ದುಡ್ಡು? ಒಂದ್ ಲಕ್ಷ ಬೇಕಾ ಹತ್ತು ಲಕ್ಷ ತನಕ ಕೊಡ್ತಿದ್ದೆ. ನನ್ ತಂಗಿ ನಾನ್ ನೋಡ್ಕೊತಿದ್ದೆ ತಾನೆ. ನಿಮ್ಗೆ ಅಷ್ಟು ಬೇಸರ ಆಗಿದ್ದು ನಮ್ಮ ಮನೆಗೆ ಕಳಿಸ್ಬೇಕಾಗಿತ್ತು. ಬಂದ್
ಅಣ್ಣ, ಇನ್ನೊಂದ್ ಜನ್ಮದಲ್ಲಿ ನಾನ್ ಹೆಣ್ಣಾಗ್ ಹುಟ್ಟಲ್ಲ ಅಣ್ಣ. ಹೆಣ್ಣಾಗ್ ಹುಟ್ಟಿದ್ರೆ ಮತ್ತೆ ಇದೇ ರೀತಿ ಇನ್ನೊಬ್ರ ಕೈಲಿ ಸಾಯೋದಕ್ಕಿಂತ ನಿನ್ ಹೊಟ್ಟೆಲೆ ಗಂಡ್ ಮಗುವಾಗಿ ಹುಟ್ ಬರ್ತೀನಣ್ಣ. ನಾನ್ ಹೋ- ಹೋ- ಹೋಗ್ ಬರ್ತೀನಣ್ಣ.
ತಂಗಿ, ಎಲ್ಲ ನನ್ ಜನರಿಗೆ ಕೇಳಿದೇನಂತಂದ್ರ, ನನ್ ಮಗಳು ಶ್ರೀಮಂತರ ಮನಿ ಕೊಟ್ರ ಬಂಗಾರದಂಗಿರ್ತಾವ ಅಂತ ಮಾಡ್ತಿದ್ವಿ.